ನಮಸ್ಕಾರ. ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಮಹಾಯುತಿ ಗಠಬಂಧನ್ಗೆ ಈ ಪ್ರಮಾಣದ ಶಕ್ತಿ ಬರಲಿಕ್ಕೆ, ಈ ಪ್ರಮಾಣದಲ್ಲಿ ಗೆದ್ದು ಬರಲಿಕ್ಕೆ ಕಾರಣ ಏನು ಎನ್ನುವಂಥ ಒಂದು ಪ್ರಶ್ನೆ ಹಲವರಲ್ಲಿ ಬಂದೇ ಬಂದಿದೆ. ಯಾಕಂತ ಹೇಳಿದರೆ, ಅಷ್ಟು ಸುಲಭವಾಗಿ ಸರಳ ಬಹುಮತವನ್ನು ಯಾವುದಾದ್ರೂ ಒಂದು ಮೈತ್ರಿಕೂಟ ಪಾರು ಮಾಡುವ ಸಂಭವ ಇದೆಯಾ ಇಲ್ವಾ ಎನ್ನುವಂಥ ಪ್ರಶ್ನೆ ಆಗಾಗ ಕಳೆದ 3 ತಿಂಗಳಿಂದ ಉದ್ಭವಿಸ್ತಾ ಇರುವ ಕಾಲಘಳಿಗೆಯಲ್ಲಿ ಒಂದು ಪಕ್ಷ ಈ ಪ್ರಮಾಣದಲ್ಲಿ 288ರಲ್ಲಿ 230 ಕ್ರಾಸ್ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ದೊಡ್ಡ ಮಟ್ಟಿಗಿನ ಒಂದು ಶಕ್ತಿ, ಸಾಮರ್ಥ್ಯ, ಉತ್ತೇಜನ ಸಿಕ್ಕಿರಬೇಕು. ಹಾಗಾದರೆ ಎಲ್ಲಿಂದ ಬಂತು? ಮಹಾರಾಷ್ಟ್ರದ ಮಹಾಯುತಿಗೆ ಶಕ್ತಿ ತುಂಬಿರುವಂತಹ ಒಂದು ಸಂಸ್ಥೆ ಇರ್ಬೋದು ಅಥವಾ ಅವರ ಪಾಲಿಗಿನ ಶಕ್ತಿ ಅಂತಲೇ ಕರೆಯಪಡುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವ ರೀತಿಯಲ್ಲಿ ಶಕ್ತಿಯನ್ನು ತುಂಬಿದೆ? ಹಾಗಾದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅದೇ ಬಿಜೆಪಿ ಆ ಮಟ್ಟಿಗಿನ ಹಿನ್ನಡೆಯನ್ನು ಕಂಡಿತ್ತಲ್ಲ, ಈಗ 6 ತಿಂಗಳ ಒಳಗೆ, 6 ಕೂಡ ಇಲ್ಲ, ಬಹುತೇಕ 4ರಿಂದ 5 ತಿಂಗಳೊಳಗೆ ಮತ್ತೊಮ್ಮೆ ಚುನಾವಣೆ ಆಗುವಾಗ ಈ ಪ್ರಮಾಣದಲ್ಲಿ ಬಲ ಬರಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಬಹುಶಃ ಆ ಸಮಯದಲ್ಲಿ ಬಿಜೆಪಿಯ ಮುಖಂಡರಿಗೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ನಡುವೆ ಇದ್ದಂತಹ ಸಣ್ಣ ಪುಟ್ಟ ಗೊಂದಲಗಳೆಲ್ಲವೂ ನಿವಾರಣೆಯಾಗಿ ನಂತರದ 3 ತಿಂಗಳಲ್ಲಿ ಒಂದು ರೀತಿಯ ಮಹಾಯಜ್ಞವನ್ನಾಗಿ ಎಲ್ಲರೂ ಸ್ವೀಕರಿಸಿದ ಕಾರಣ ಇಂಥ ಒಂದು ಫಲಿತಾಂಶ ಬಂದಿರುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾದರೆ ಯಾರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಈ ಪ್ರಮಾಣದಲ್ಲಿ ಮಾಸ್ಟರ್ ಸ್ಟ್ರಾಟಜಿಕ್ ಅಥವಾ ಒಂದು ರಣತಂತ್ರಗಾರನಾಗಿ ಕೆಲಸ ಮಾಡಿದ್ದು ಯಾರು ಅಂತ ನೋಡಿದರೆ ಅದು ಅತುಲ್ ಲಿಮಿಯೆ. ಅತುಲ್ ಅವರ ಒಂದು ಕೆಲಸ ಹೇಗಿತ್ತು ಅಂತ ಹೇಳಿದ್ರೆ, ಅವರು ಮಲ್ಟಿ ನ್ಯಾಷನಲ್ ಕಂಪನಿಯಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಹೊಂದಿದ್ರು. ಆದರೆ ರಾಷ್ಟ್ರಕ್ಕಾಗಿ ಏನಾದರೂ ಮಾಡಬೇಕು, ರಾಷ್ಟ್ರತೆಯನ್ನು ಮೈಗೂಡಿಸಿಕೊಳ್ಬೇಕು ಎನ್ನುವಂಥ ಕಾರಣಕ್ಕೆ ಅವರು ತಮ್ಮ ಕೆಲಸವನ್ನು ಬಿಟ್ಟು RSSಗೆ ಸೇರ್ತಾರೆ. RSSನಲ್ಲಿ ಸಹ ಪ್ರಾಂತ್ಯ ಪ್ರಚಾರಕರಾಗಿ ಅವರು ದೇವಗಿರಿ ಪ್ರಾಂತ್ಯದಲ್ಲಿ ಕೆಲಸ ಮಾಡ್ತಾರೆ, ನಂತರ ಮರಾಠವಾಡದಲ್ಲಿ ಕೆಲಸ ಮಾಡ್ತಾರೆ, ಅದರ ನಂತರ ನಾರ್ತ್ ಮಹಾರಾಷ್ಟ್ರದಲ್ಲಿ ಕೂಡ ನಿರಂತರವಾಗಿ ಅವರು ಕೆಲಸವನ್ನು ಮಾಡ್ತಾ ಇರ್ತಾರೆ. ಈ ಹಂತದಲ್ಲಿ ಅವರನ್ನು ಈ ಬಾರಿಯ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ನಾಯಕರು ಮತ್ತು RSS ನಡುವೆ ಸಮನ್ವಯಕಾರರನ್ನಾಗಿ ನೇಮಿಸುವಂಥ ಒಂದು ಕೆಲಸ ನಡೆಯುತ್ತೆ. ಇವರು ದೇವೇಂದ್ರ ಫಡ್ನವೀಸ್ ಹಾಗೂ ನಿತಿನ್ ಗಡ್ಕರಿ ಹಾಗೂ ಉನ್ನತ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರೊಂದಿಗೆ ನೇರವಾಗಿರುವಂಥ ಒಂದು ಸಂಪರ್ಕ ಸಂವಹನವನ್ನು ಸಾಧಿಸ್ತಾರೆ. ಇದು ಎಷ್ಟರ ಮಟ್ಟಿಗೆ ಯೂಸ್ ಆಯಿತು ಅಂತ ಹೇಳಿದರೆ, RSS ಚುನಾವಣೆಗೆ ಕೆಲವು ತಿಂಗಳು ಇರುವಾಗ ಸುಮಾರು 60ರಷ್ಟು ಬೈಠಕ್ಗಳನ್ನು ನಡೆಸಲಿಕ್ಕೆ ಸಾಧ್ಯವಾಯಿತು. ಈ ಬೈಠಕ್ಗಳ ಪರಿಣಾಮ ಏನು ಅಂತೇಳಿ ಬಹುಶಃ RSSನಲ್ಲಿರುವಂತಹ ಕಾರ್ಯಕರ್ತರಿಗೆ ಖಂಡಿತ ಗೊತ್ತಾಗಿರುತ್ತೆ. ಅಷ್ಟು ರಣತಂತ್ರವನ್ನು ಹೂಡುವಂತಹ ಮತ್ತು ಯಾವ ರೀತಿಯಲ್ಲಿ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡುವಂತಹ, ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡುವಂತಹ ಮತ್ತು ಎಲ್ಲೆಲ್ಲಿ ಒಂದಿಷ್ಟು ತಟಸ್ಥರಾಗಿರುವಂಥ ಬಿಜೆಪಿ ನಾಯಕರಿರಬಹುದು ಅಥವಾ ಈ ಹಿಂದೆ ಬಹಳ ದೊಡ್ಡ ರೀತಿಯಲ್ಲಿ ಬಿಜೆಪಿಗೆ ಕೆಲಸ ಮಾಡಿದಂಥವ್ರು ಇರ್ಬೋದು, ಅವರನ್ನೆಲ್ಲ ಒಗ್ಗೂಡಿಸುವಂಥ ಒಂದು ಕೆಲಸವನ್ನು ಮಾಡಲಾಗತ್ತೆ. ಮತ್ತು ದೊಡ್ಡ ಸವಾಲಿದ ಅತುಲ್ ಅವರ ಮುಂದೆ ಏನು ಅಂತ ಹೇಳಿದ್ರೆ, ಮರಾಠ ಸಮುದಾಯಕ್ಕೆ ಒಂದು ಮೀಸಲಾತಿ ಬೇಕು ಎನ್ನುವಂಥ ಒಂದು ದೊಡ್ಡ ಹಕ್ಕೊತ್ತಾಯ ಇತ್ತು. ಮೀಸಲಾತಿ ಕೊಡಲಿಲ್ಲ ಅಂತಾದರೆ ಆ ಮರಾಠ ಸಮುದಾಯವೇ ಬಿಜೆಪಿಯಿಂದ ವಿಮುಖವಾಗುವಂಥ ಒಂದು ಸಾಧ್ಯತೆ ಇತ್ತು. ಇದನ್ನೆಲ್ಲ ನೋಡಿದಂಥ ಅತುಲ್ ಅವರು ನೇರವಾಗಿ ಏನು ಮಾಡ್ತಾರಂತಾದರೆ, ಮೀಸಲಾತಿ ಕೊಡಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಮೀಸಲಾತಿಯಲ್ಲಿ ಸಿಗಬಹುದಾಗಿರುವಂಥ ಅನೇಕ ಸೌಲಭ್ಯಗಳನ್ನು ಚುನಾವಣೆಯ ಮೊದಲಿಗೆ ಈ ಮರಾಠ ಸಮುದಾಯಕ್ಕೆ ಸಿಗುವ ರೀತಿಯಲ್ಲಿ ಸರ್ಕಾರದೊಟ್ಟಿಗೆ ಸಮನ್ವಯ ಮತ್ತು ನಾಯಕರೊಟ್ಟಿಗೆ ಸಂವಹನವನ್ನು ಮಾಡ್ತಾರೆ. ಈ ಮೂಲಕ ಮರಾಠ ಸಮುದಾಯದ ಪ್ರಮುಖರನ್ನು ಒಗ್ಗೂಡಿಸುವ, ಅವರೊಟ್ಟಿಗೆ ಸಭೆ ಮಾಡುವ ಮತ್ತು ಅವರ ಮನವೊಲಿಸುವ ಕೆಲಸ ಆಗತ್ತೆ. ಆದ್ದರಿಂದ ಎಲ್ಲೂ ಕೂಡ ಈ ಮೀಸಲಾತಿಯಿಂದ ಮೀಸಲಾತಿ ಸಿಗದೇ ಇದ್ದ ಕಾರಣ ನಮಗೆ ವಂಚನೆ ಆಯಿತು, ತೊಂದರೆ ಆಯಿತು, ನೋವಾಯಿತು ಅಂತೇಳಿ ಮರಾಠ ಸಮುದಾಯ ಈ ಬಾರಿ ಅಂದುಕೊಂಡಿಲ್ಲ. ಸಾರಾ ಸಗಟಾಗಿ ಮರಾಠ ಸಮುದಾಯ ಒಟ್ಟಾಗಿ ಈ ಬಾರಿ ಬಿಜೆಪಿಯನ್ನು ಬೆಂಬಲಿಸಿದ್ದು ಸ್ಪಷ್ಟ. ಹಾಗಾದರೆ ಮರಾಠ ಸಮುದಾಯದ ಮೇಲೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಸಾಧ್ಯ ಆಗತ್ತಾ ಎನ್ನುವಂಥ ಪ್ರಶ್ನೆ ಬರುತ್ತೆ. ಆದರೆ ಅತುಲ್ ಅವರು ಆ ರಿಸ್ಕ್ ಅನ್ನು ತೆಗೆದುಕೊಂಡಿಲ್ಲ. ಅವರು ಸಣ್ಣ ಪುಟ್ಟ ಸಮುದಾಯವನ್ನು ಕೂಡ ಒಗ್ಗೂಡಿಸುವ, OBC ಕ್ಯಾಟಗರಿಯಲ್ಲಿರುವಂಥ ಅಷ್ಟೂ ಸಮುದಾಯದ ಒಟ್ಟಿಗೆ ಸಂಪರ್ಕವನ್ನು ಸಾಧಿಸ್ತಾರೆ. ಅವರಿಗೆ ಅವರು ಮುಂಚೆ ಪ್ರಚಾರಕರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇದ್ದಂಥ ನೆಟ್ವರ್ಕ್ಗಳಿತ್ತಲ್ಲ, ಅದರಿಂದ ಅವರಿಗೆ ಇದು ಸುಲಭ ಆಗುತ್ತೆ. ಅದರಿಂದ ಎಲ್ಲೆಲ್ಲಿ ಮಹಾರಾಷ್ಟ್ರದಲ್ಲಿ OBC other backward caste ಇರುತ್ತಾ ಅವರನ್ನೆಲ್ಲ ಒಗ್ಗೂಡಿಸ್ತಾರೆ. ಒಂದು ಕಡೆಯಲ್ಲಿ ಮರಾಠ ಶಕ್ತಿ, ಮತ್ತೊಂದು ಕಡೆಯಲ್ಲಿ OBC ಶಕ್ತಿ ಏಕಕಾಲದಲ್ಲಿ ಒಗ್ಗೂಡಿಸುವ ಮೂಲಕ ಒಂದು ಪ್ರಚಂಡ ಗೆಲುವಿಗೆ ಅವರು ನಾಂದಿ ಹಾಡಿದರು. ಈಗ ಬಹುಶಃ ಅತುಲ್ ಅವರು ಅಷ್ಟು ಲೈಮ್ ಲೈಟ್ಗೆ ಬರದೇ ಇರ್ಬೋದು, ಆದರೆ ಅವರು ಬಿಜೆಪಿ ಸರ್ಕಾರವನ್ನು ಅಥವಾ ಮಹಾಯುತಿ ಸರ್ಕಾರವನ್ನು, NDA ಸರ್ಕಾರವನ್ನು ಮಹಾರಾಷ್ಟ್ರದಲ್ಲಿ ಮತ್ತೊಮ್ಮೆ ತರಲಿಕ್ಕೆ ದೊಡ್ಡ ಮಟ್ಟದಲ್ಲಿ RSS ಪರವಾಗಿ ಕೆಲಸ ಮಾಡಿದ್ದಾರೆ. RSSನ ಶಕ್ತಿಯನ್ನು ಈ ಮೂಲಕ ಜನ ನೋಡಿದ್ದಾರೆ. ಇದು ಮಹಾರಾಷ್ಟ್ರದಲ್ಲಿ ಆಗಿರುವಂಥ ಒಂದು ದೊಡ್ಡ ಏನು ಬದಲಾವಣೆ ಮತ್ತು ಸರ್ಕಾರ ಈ ಬಾರಿ ಮತ್ತೆ NDAಗೆ ಬರಲಿಕ್ಕೆ RSSನ ಒಂದು ಸಹಜವಾಗಿರುವಂತಹ ಕೆಲಸ ಕಾರ್ಯಗಳು ಈಗ ಜನರ ಮುಂದೆ ಇರುವಂಥದ್ದು ಸ್ಪಷ್ಟ.